BBMP ಸ್ವಾಗತ.
news 9ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS9 Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
ಗೌರಿ ಗಣೇಶ ಹಬ್ಬ ಅಂದರೆ ನಮ್ಮ ಮನೇಲಿ ಹಬ್ಬದ ಸಡಗರ. ಚಿಕ್ಕ ವಯಸ್ಸಿಂದನೂ ನಮ್ಮ ತಂದೆ ಗಣೇಶ ಮಾರ್ಕೆಟ್ಗೆ ಹೋಗಿ ಗಣೇಶ ತರೋದು, ಎಲ್ಲ ಪೂಜೆ ಸಾಮಾನು ಎಲ್ಲ ತಂದು ಅದನ್ನು ಹಿಂದಿನ ದಿನ ರಾತ್ರಿ ಪೂಜೆ ಎಲ್ಲ ಮಾಡಿ ಕೂರಿಸಿ ಮಾರನೇ ದಿನ ಪೂಜೆ ಮಾಡಿ ಈ ರೀತಿ ಎಲ್ಲ ಮಾಡ್ತಾಯಿದ್ದು. ಸೊ ಅದು ಯಾವಾಗಲೂ ನೆನಪಾಗತ್ತೆ and I miss that. <laughs> So ತುಂಬ ತುಂಬ ಮೆಮೊರೀಸ್ ಇದೆ ಗೌರಿ ಗಣೇಶ ಹಬ್ಬ ಅಂದರೆ.
ಈಗ
ಹಬ್ಬದ ಊಟ ಆ್ಯಂಡ್ ಮಧ್ಯಾಹ್ನದವರೆಗೂ ಪೂಜೆ ಮುಗಿಸ್ಕೊಂಡು ಸಂಜೆ ಫ್ರೆಂಡ್ಸ್ ಜೊತೆ ಆಟ ಆಡೋಕೆ ಹೋಗಿ ಮತ್ತೆ ರಾತ್ರಿ ಬಂದು <laughs> ಗಣೇಶ ಬಿಟ್ಬಿಡ್ತಾ ಇದ್ವಿ. ಸೊ ಹಾಗಿರ್ತಾಯಿತ್ತು. ಒಂದು ದಿನ ಇಲ್ಲ ಅಥವಾ 3 ದಿನ ಮನೆಯಲ್ಲಿ ಆ ರೀತಿ ಇಟ್ಕೊತಾ ಇದ್ರು. ಸೊ ಅದೇ ಆ ರೀತಿ ಬಾಲ್ಯದ ನೆನಪುಗಳು ತುಂಬ ನೆನಪಾಗುತ್ತೆ.
ಈ ಸಲದ ಗಣೇಶೋತ್ಸವ ಸ್ಪೆಷಲ್ ಅನ್ಸುತ್ತೆ, ರಾಮರಸ.
<laughs> Of course S, ಒಂದು ಕಮರ್ಷಿಯಲ್ ಮೂವಿಯಲ್ಲಿ ಹೀರೋ ಆಗಿ ಮಾಡೋದು it's not an easy thing. So ನನಗೆ actually personally it's a very special event Gauri Ganesha ಹಬ್ಬ. ಸೊ ಅದು ನಮ್ಮ ಟೀಮ್ ಒಟ್ಟಿಗೆ ಮಾಡ್ತಾ ಇರೋದು, ರಾಮರಸ ಟೀಮ್ ಒಟ್ಟಿಗೆ ಮಾಡ್ತಿರೋದು ತುಂಬ ಖುಷಿ. ಆ್ಯಂಡ್ <laughs> ಈ ಗೌರಿ ಗಣೇಶ ಹಬ್ಬ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಆ ದೇವ್ರಲ್ಲಿ ನಾನು ಕೇಳ್ಕೊತೀನಿ.
ಎಲ್ಲಿಗೆ ಬಂತು ರಾಮರಸ? ಎಲ್ಲಿಗೆ ಬಂತು Ramarasa?
Ramarasa we have already completed ಒಂದು 50%, 50 ಭಾಗ ಪರ್ಸೆಂಟ್ ಮುಗಿಸಿದ್ದೀವಿ. ಇನ್ನೂ ಇದೆ, ಇನ್ನೊಂದು ಬಹುಶಃ ಒಂದು 25 ಡೇಸ್ ಬ್ಯಾಲೆನ್ಸ್ ಇರಬಹುದು.
ಇತ್ತೀಚೆಗಷ್ಟೇ ನಿಮಗೆ ಬಿಗ್ ಬಾಸ್ ಇಂದ ಒಂದು ಸ್ಪೆಷಲ್ ಗಿಫ್ಟ್ ಸಿಕ್ತು. ಎಲ್ಲೆಲ್ಲಿ ಡ್ರೈವ್ ಮಾಡ್ಕೊಂಡು ಹೋದ್ರಿ ಅಂತ?
ಆಯ್ತು, <laughs> ಮೈಸೂರಲ್ಲಿ ರಿಸೀವ್ ಮಾಡಿದ್ದು. ಯಾಕಂದರೆ ಮೈಸೂರು ನನಗೆ ತುಂಬ ಸ್ಪೆಷಲ್ ಪ್ಲೇಸ್, ಬೆಳೆದಿದ್ದೆಲ್ಲ ಅಲ್ಲೇ ನಾನು. ಸೊ ನನಗೆ ಅದು ಒಂಥರ ಕನೆಕ್ಟ್, ಮೈಸೂರಲ್ಲಿ ರಿಸೀವ್ ಮಾಡಬೇಕು ಅಂತ. ಸೊ ಅವ್ರು ಕೇಳಿದಾಗ ಮೈಸೂರಲ್ಲಿ ರಿಸೀವ್ ಮಾಡ್ಕೋತೀನಿ ಅಂತ ಹೇಳಿದೆ. ಮೈಸೂರಲ್ಲಿ ರಿಸೀವ್ ಮಾಡಿ ಮೈಸೂರಿಂದ ಲಾಂಗ್ ಡ್ರೈವ್ ಬಂದಿದ್ದು.
ಯಾರ ಜೊತೆ?
ಸರ್, ಸೇಫ್ಟಿ ಅನ್ನೋದು ಇರುತ್ತೆ ಸರ್, ಎಲ್ಲ ಕಡೆನೂ ಇರುತ್ತೆ. ಅದು I don't know how to answer this. Safety ಇರುತ್ತೆ, ಅದು ಹೇಗೆ ನಾವು ಹೇಗೆ ಬೌಂಡ್ರೀಸ್ ಹಾಕೊಂಡಿರ್ತೀವಿ ಅನ್ನೋದ್ರ ಮೇಲೆ ಹೋಗುತ್ತೆ ಅಂತ ನನಗೆ ಅನಿಸುತ್ತೆ.
ಅನಿಲ, ಗಣೇಶ ಹಬ್ಬ ಬಂದಿದೆ.
Thank you, thank you.
ಮಾತಾಡೋಣ.
ಅಪ್ಪ ಗಣೇಶ ಹಬ್ಬ.
ಹೋಗ ಇಟ್ಕೊಂಡಿದ್ದೀನಿ ಸರ್. ನೋಡಿ, ಎಲ್ಲರೇ ನೋಡಿ.
ಅದಾಗೋದಿಲ್ಲ, ಆಮೇಲೆ ಅದಾಗುತ್ತೆ. ಕಾರ್ತಿಕ್ ಬಿಗ್ ಬಾಸ್ ಕಾರ್ತಿಕ್ ಅಂತ ಕೊಟ್ರು ಅಂತ ಗಣೇಶ ಹಬ್ಬ ಇರಲ್ಲ.